ಈಗ ಯಾಕೆ ಮಾಡ್ತಾ ಇದೀರಿ ಅಂತ ಬೇರೆ ಕೇಳ್ತೀರಿ. ಮೊದಲು ನಿಮ್ಗೆ ಅದ ಕಾಯಿಸ್ಬೇಕು ಪೊಲೀಸ್ನವ್ರಿಗೆ, ಆಮೇಲೆ ಗೊತ್ತಾಗೋದು. ರೋಡಲ್ಲಿ ಅಡ್ಡಾಕ್ಬೇಡಿ ಅಂತ ಬೆಂಗಳೂರು ಪೊಲೀಸ್ ಕಮಿಷನರ್ ಹೇಳವ್ರೆ, ನೀವ್ ಯಾಕೆ ರೇಟ್ ಹಾಕ್ತೀರಿ?
Sir sir okay sir, okay madam, okay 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 madam ಅವರೇ. ಅಟ್ಲೀಸ್ಟ್ ಗಾಡಿ ಗಾಡಿ ಆಕ್ಸಿಡೆಂಟ್ ಅಲ್ವಾ? ಗಾಡಿ ಆಕ್ಸಿಡೆಂಟ್ ಅಲ್ವಾ? ಕರ್ಕೊಂಬರ್ಕಲ್ವಾ? ಹಾಸ್ಪಿಟಲ್ ಕರ್ಕೊಂಬರ್ಕಲ್ವಾ? ಅವ್ರನ್ನ ಗಾಡಿ ಗಾಡಿ ಬಿಸ್ಕಿಟ್ ಆಗಿ ಬಿದ್ದೋಯ್ತು. ಗಾಡಿ ಕರ್ಕೊಂಬರ್ಕಿಲ್ವಾ? ಕರ್ಕೊಂಬಂದಿಲ್ವಾ? ಕರ್ಕೊಂಬರ್ಕಿಲ್ವಾ ಅವರು ಪೊಲೀಸರು? ಕರ್ಕೊಂಬರ್ಕಿಲ್ವಪ್ಪ? ಕರ್ಕೊಂಬರ್ಕಿಲ್ವಾ? ಹಾಸ್ಪಿಟಲ್ ಹಾಸ್ಪಿಟಲ್ ಕರ್ಕೊಂಬರ್ಕಿಲ್ವಾ?
ಆಗ ಪ್ರಾಣದ ಬೆಲೆ ಏನು ಗೊತ್ತಾಗೋದು.
ಹಾಸ್ಪಿಟಲ್ ಅಲ್ಲಿ ಬಿಡ್ಲಿಲ್ಲ. ಹತ್ತು ಹತ್ತು ಜನ ಇದ್ದಿತ್ತ ಕರೀತಿಲ್ಲ.
ಬೇಡ ಕರ್ಸಿ ಡ್ಯೂಟಿ ಪೊಲೀಸ್ ಕರ್ಸೋಣ.
ಇವಾಗ ಸತ್ತೇ ಹೋದವರಲ್ಲ ಅವ್ರು, ಪೇಷಂಟ್ ಅಷ್ಟೇ. ಇವಾಗ ಮಗು ಸತ್ತೋಗದಲ್ಲ.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ. ಸರ್, ಅವ್ರು ಬರೀ ಪೇಷಂಟ್ ಅಷ್ಟೇ, ಜೀವನ ಹೋಗಲ್ಲ.
ನಾವು ಮಂಡ್ಯ ಮದ್ದೂರಣ್ಣ.
ಜೀವನ ಹೋಗೋದಲ್ಲ ಈಗ.
ನಮ್ಮ ಮಗ ಸತ್ತೋಗಿರೋದು, ನನ್ನ ತಮ್ಮನ ಮಗ ಸತ್ತೋಗಿರೋದು.
ಸರ್, ಯಾವ ಊರೇ ಸರ್? ಜೀವ ಹೋಗಿದೆ. ಯಾವ ಊರ? ಜೀವ ಹೋಗಿದೆ. ನಾವ್ ಯಾಕೆ ಸರ್ ಓಟ್ ಹಾಕಲ್ವಾ? ಓಟ್ ಹಾಕಲ್ವಾ ಸರ್? ನಿಮ್ ಸರ್ಕಾರಕ್ಕೆ ಓಟ್ ಹಾಕಲ್ವಾ? ಯಾವ ಊರಲ್ಲಿ ಯಾಕೆ ನಾವು ಓಟ್ ಹಾಕಿಲ್ವಾ? ಈ ಸರ್ಕಾರಕ್ಕೆ ಓಟ್ ಹಾಕಿಲ್ವಾ? ನಮ್ ನ್ಯಾಯ ಬೇಕು. ಯಾವ ಊರದು? ಯಾವ ಊರದು?
ಗಾಡಿ ಹಿಡಿಬೇಡಿ ಅಂತ ಯಾರು ಹೇಳಿಲ್ಲ. ಗಾಡಿ ಎಳೆದವ್ರು ಯಾರು? ಅವ್ರ ಅಪ್ಪ ಅನ್ನೋರ ಬಂಡವಾಳ. ನಮ್ಮ ಮಗು ಪ್ರಾಣ ಹೋಯ್ತು, ನಮ್ಮ ಮನೆ ಮಗು ಪ್ರಾಣ ಹೋಯ್ತು. ನನ್ ಮಲಸಿ ಸರ್, ನಿಮ್ಮ ಮನೆ ಮಗು ನನ್ ಮಲಸಿ. ಆ ನೋವು ಗೊತ್ತಾಯ್ತಾ ನಿಮ್ಗೆ? ಐನೂರು ರೂಪಾಯಿ ನೂರು ರೂಪಾಯಿ ಎಂದು ತಿನ್ನೋದಲ್ಲ. ಬನ್ನಿ ಸುರಿತೀವಿ ನಿಮ್ಮ ಮನೆ ಮೇಲೆ ಇಟ್ಬೇಕು.
ಸರ್, ಗಾಡಿದಾಗ ಬರ್ತಾಯಿದ್ದೋ, ಪೊಲೀಸವ್ರು ಅಡ್ಡ ಹಾಕಿದ್ರು. ಪೊಲೀಸರು ಅಡ್ಡ ಹಾಕಿ ನಿಲ್ಲಿಸ್ದೆ. ಯಾಕೆ ಯಾಕೆ ಸರ್ ಅಂತಂದೆ. ನಿಲ್ಲಿಸಪ್ಪ ಅಂತಂದು ನಿಲ್ಲಿಸ್ದೆ. ಆಮೇಲೆ ಸರ್ ಆಸ್ಪತ್ರೆಗೆ ಪಾಪಕ್ಕೆ ಹುಷಾರಿಲ್ಲ ಅಂತಂದೆ. ಆಯ್ತು ಆಯ್ತು ಹೋಗಪ್ಪ ಅಂತಂದರು. ತಿರ್ಗಿ ಇನ್ನೊಬ್ರು ಯಾರೋ ಬಂದು, ಇನ್ನೊಬ್ರು ಪೊಲೀಸವ್ರು ಬಂದು ಅಡ್ಡ ಹಾಕಿದ್ರು. ಆಗ ಸರ್ ಸರ್ ಅರ್ಜೆಂಟ್ ಹೋಗ್ಬೇಕು ಅಂತಂದೆ. ಹಂಗೂ ಬಿಡಲಿಲ್ಲ ಅವರು. ಆಗ ಗಾಡಿ ಏನು ಮಾಡಿದ್ರು, ಮುಂದೆ ಗಾಡಿ ಇದು ಓಡಿಸ್ದೆ. ಗಾಡಿ ಒಂದು ಸ್ವಲ್ಪ ಹಿಂಗೆ ಸ್ಕಿಡ್ ಆದಂಗೆ ಆಯಿತು. ಹಿಂಗೆ ರೈಟ್ ಸೈಡ್ ಗಾಡಿ ಬೀಳ್ತು. ಟೆಂಪೋ ಆ ಕಡೆ ಟೆಂಪೋ ಲೆಫ್ಟ್ ಸೈಡಲ್ಲಿ ಹೋಗ್ತಾಯಿತ್ತು. ಟೆಂಪೋನ ಇಂಚರ್ ಕರ್ಸಿದ್ರು ಅವರು. ಟೆಂಪೋ ಇಂಚರ್ ಬಂದ ಅದು ಪಾಪು ತಲೆ ಮೇಲೆ ಹತ್ಬಿಡ್ತು ಸರ್ ಅದು ಟೆಂಪೋ.
ಪಾಪುಗೆ ದೊಡ್ಡಪ್ಪ ದೊಡ್ಡಪ್ಪ ನಾವು ಕರ್ಕೊಬರ್ತದೆ ಮದ್ದೂರು.
ದೊಡ್ಡಪ್ಪ ನೀವು ಕರ್ಕೊಂಬರ್ತಿದ್ರಾ?
ನಾಯಿ ಕಚ್ಬಿಟ್ಟಿತ್ತು ಪಾಪುಗೆ, ಇಂಗ್ಲೀಷನ್ಗೆ ಅಂತ ಕರ್ಕೊಬರ್ತಾ ಇದ್ದೆ ಇಲ್ಲಿಗೆ.
ಹಾಂ ಹಾಂ ಹಾಂ. ಯಾವತ್ತು ಕಚ್ಚಿದ್ ನಾಯಿ?
ಇವಾಗ ಮಧ್ಯಾಹ್ನದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಕಚ್ಚಿತ್ತು.
ಮಧ್ಯಾಹ್ನ ಬೆಳಿಗ್ಗೆ ಕಚ್ಚಿದ್ದ? ಹಾಂ ಹಾಂ.
ಅಲ್ಲಿ ಮದ್ದೂರು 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 ತೋರಿಸ್ಬಿಟ್ಟು ಮದ್ದೂರಿಂದ ಇಲ್ಲಿ ಕರ್ಕೊಬರ್ತಾ ಇದ್ದೋ.
ಗೊರವನಹಳ್ಳಿಯಿಂದ ಬರ್ತಾ ಇದ್ರಿ ಒಟ್ನಲ್ಲಿ.
ಗೊರವನಹಳ್ಳಿ ಮದ್ದು ಮದ್ದೂರಿಂದ ಬರ್ತಾಯಿದ್ದು.
ಒಟ್ನಲ್ಲಿ ಪೊಲೀಸರು ಹಿಡೀಲಿಲ್ಲ ಅಂದಿದ್ರೆ ಇದಾಗ್ತಿರ್ಲಿ.
ಪೊಲೀಸರು ಹಿಡೀಲಿಲ್ಲ ಅಂದರೆ ಪಾಪಗೆ ಏನೋ ಆಗ್ತಿರಲಿಲ್ಲ. ನಮ್ಮ ಪಾಡಿಗೆ ನಾವು ಹೋಗುವು, ನಮಗೇನೋ ಆಯ್ತಿರಲಿಲ್ಲ.
ಹಾಂ
ಪೊಲೀಸರು ಅಲ್ಲಿ ಬಂದು ಅವ್ರ ಅಡ್ಡ ಹೊಡೆದ್ರು, ಎರಡನೇ ಸಲ ಕೈ ಅಡ್ಡ ಹೊಡೆದ್ರು.
ಹಾಂ
ಆಗೊಬ್ರು ಒಬ್ರು ಕೈಯೇ ಹಿಂಗೆ ಹಿಡಿದು ಎಳೆದ್ರು.
ಹಾಂ
ಅವ್ರು ಯಾರು ಅಂತ ಸರಿಯಾಗಿ ಅಬ್ಸರ್ವ್ ಮಾಡೋಕ್ಕಾಗಿಲ್ಲ.
ಹಾಂ
ಆದ್ದರಿಂದ ಕೈ ಹಿಂಗೆ ಎಳ್ದಲ್ಲ ಗಾಡಿ ಅದು ಕಾಲು ಸಿಗ್ ಮುಂದಕ್ಕೆ ಮುಡಿದೆ, ಕಾಲು ಸಿಗ್ ನಾವು ಮುಂದಕ್ಕೆ ಬಿದ್ದೋದು, ಪಾಪ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಿದ್ದೋಯ್ತು, ಟೆಂಪೋ ತಲೆ ಮೇಲೆ ಹತ್ಬಿಡ್ತು
ಹಾಂ ಹಾಂ ಹಾಂ. ಏನಾಗಬೇಕು ಅಂತೀರಿ ಸರ್ ಈಗ?
ಸರ್. ಏನಾಗಬೇಕು ಪಾಪಕ್ಕೆ? ಪೊಲೀಸ್ ಅಂತ ಪೊಲೀಸ್ನವ್ರು ಭ್ರಷ್ಟ ಪೊಲೀಸ್ನವ್ರಿಗೆ ಏನಾರ ಬುದ್ಧಿ ಕಲಿಸ್ಬೇಕು ಸರ್ ಏನಾರ.
ಹಾಂ ಹಾಂ
ಈಗ ನಮ್ಮ ಈಗ ನಾವು ನಾವು ಏನಾರ ಆಕ್ಸಿಡೆಂಟ್ ನಮಗೂ ಹಂಗೆ ಆಗಿದ್ರೆ ಯಾರು ಗೊತ್ತಿ ಸರ್ ನಮಗೆ?
ಹ್ಞೂ
ನಮಗೂ ಹಂಗೆ ಆಗಿದ್ರೆ ಈಗ ನಾವಿನ್ನು ಹೇಳೋಕ್ಕಾಯ್ತಿರಲ್ಲ. ಈಗ ಈಗ ಇನ್ನೊಂದು ಅರ್ಧ ಅಡಿ ಕಡೆ ಬಂದಿದ್ರೆ ನಮ್ಮ ತಲೆ ಮೇಲೆ ಹತ್ತದ ಗಾಡಿ.
ಹಾಂ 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 ಹಾಂ
ಈ ಪೊಲೀಸವ್ರು ಆದಂಥವ್ರು ಪೊಲೀಸ್ನವರು ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರೆ.
ಹಾಂ
ಸಾವಿರ ಜನ ಇದು ಸಾವಿರ ಜನಕ್ಕೆ ಸಪೋರ್ಟ್ ಮಾಡೋಕೆ ಅವ್ರಿಗೆ ಅವರೇ ಪೊಲೀಸರು ಸರ್ ಸರ್ ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂದ್ರೆ ಆ ಕಡೆ ಒಬ್ಬ ಈ ಕಡೆ ಒಬ್ಬ ಹೋಯ್ತದ.
ಹಾಂ.
ನಾಲ್ಕು ಜನ ಐದು ಜನ ಪೊಲೀಸ್ನವ್ರು ಇದ್ದು.
ನಿಮ್ಮ ತಮ್ಮನ ಮಗುನಾ?
ತಮ್ಮನ ಮಗ,
ಎಷ್ಟು ಜನ ಮಕ್ಕಳು ನಿಮ್ಮ ತಮ್ಮವ್ರಿಗೆ?
ಒಂದು ಗಂಡು ಒಂದು ಹೆಣ್ಣು ಸರ್.
ಒಂದು ಗಂಡು ಒಂದು ಹೆಣ್ಣು.
ಒಂದು ಹೆಣ್ಣು ಹೆಣ್ಣು ಮಗು ದೊಡ್ಡವರು ಅವರೇ, ಇವಳೇ ದೊಡ್ಡವರು.
ಈ ಹೆಣ್ಣು ಮಗುನ ದೊಡ್ಡ ಇವಳೇ ದೊಡ್ಡವಳ? ಹಾಂ ಹಾಂ. ಎಷ್ಟು ವರ್ಷ ಇವಳಿಗೆ?
ಮೂರು ವರ್ಷ.
ಮೂರು ವರ್ಷ. ಇನ್ನೊಂದು ಸಣ್ಣ ಪಾಪು ಇದೆ.
ಇನ್ನೂ ಸಣ್ಣ ಪಾಪ ಇದೆ.
ಸ್ಕೂಲ್ಗೆ ಏನಾದ್ರು ಹೋಗ್ತಿತ್ತಾ?
ಇಲ್ಲ, ಸ್ಕೂಲ್ಗೆ ಇನ್ನೂ ಸೇರಿಸಿರಲಿಲ್ಲ ಸರ್, ಇನ್ನೂ ಸೇರಿಸಿಲ್ಲ
ಸೇರ್ಸಿರ್ಲಿಲ್ಲ. ನೀವೇನು ಆಗ್ರಹ ಮಾಡ್ತೀರಿ ಸರ್ ಈ ಥರ ಆಗಿದೆಲ್ಲ?
ಸರ್. ಈಗ ಅದೇ ಪೊಲೀಸ್ನವ್ರಿಗೆ ಅವ್ರಿಗೆ ಕರೆಕ್ಟಾಗಿ ಶಿಕ್ಷೆ ಕೊಡ್ಬೇಕು. ಅವ್ರಿಗೆ ಏನು ತಪ್ಪಿಗೆ ಶಿಕ್ಷೆ ಕೊಡ್ಬೇಕು, ಅವ್ರಿಗೆ ಕೆಲಸದಿಂದ ಅಮಾನತು ಮಾಡ್ಬೇಕು ಅವ್ರನ್ನ. ಈಗ ನಮ್ಗಾದಂಥ ಗತಿ ಇನ್ನೊಬ್ಬರು ಸಾವಿರ ಸಾವಿರ ಜನಕ್ಕೆ ಇನ್ನೊರ್ಗೆ ಯಾರಿಗೂ ಆಗಬಾರ್ದು. ಈಗ ಈಗ ನೂರು ರೂಪಾಯಿ ಇನ್ನೂರು ರೂಪಾಯಿ ಇಸ್ಕೊಳ್ಳೋಕ್ಕೋಸ್ಕರ ಹೋಗಿ ಅವ್ರಿಗೆ ಒಬ್ಬ ನಾವು ಪ್ರಾ ಒಂದು ಪ್ರಾಣನೇ ತಿನ್ಕೊಂಡ್ರು ಈಗ ಪೊಲೀಸ್ನವರು.
ಹಾಂ.
ಅವಂತ ಹಿಡಿಯೋಂಥ ರೂಲ್ಸ್ ಏನಿದೆ ಈಗ ಸರ್? ಈಗ ಅವ್ರಿಗೆ ಹೆಲ್ಮೆಟ್ ಏನು ಹಾಕಿಲ್ಲ ಸರ್.
ಹೆಲ್ಮೆಟ್ ಹಾಕಿದ್ರೆ
ಆಸ್ಪತ್ರೆಗೆ ಅಂತ ಇಲ್ಲಿಂದ ಇಲ್ಲಿಗೆ ಅಲ್ವ ಸರ್? ಹೆಲ್ಮೆಟು ಅಂತ ಏನು ಕೇಳಿಲ್ಲ ಅವ್ರು. ಕೇಳಿದ್ರೆ ಐದು ಸಾವಿರ ದುಡ್ಡು ಅಲ್ಲೇ ಕೊಟ್ಟು ಬಂದ್ಬಿಡೋದು ಸರ್ ನಾನು.
ಎಮರ್ಜೆನ್ಸಿ ಇರುತ್ತಲ್ಲ.
ಎಮರ್ಜೆನ್ಸಿ ಇರ್ತದ ಸರ್, ಎಲ್ಲ ಟೈಮ್ ಒಂದೇ ಥರ ಇರ್ತದಾ ಸರ್?
ನಿಮ್ಮ ಹೆಸರು?
ಚಿನ್ನು ಅಂತ.
ಶಾಶ್ವತ ಪರಿಹಾರ ಬೇಕು ನಮ್ಗೆ. ಇವತ್ತು ಸ್ವರ್ಣಸಂದ್ರ ಆಗಿದೆ, ನಾಳೆ ನಂದ ಸರ್ಕಲ್ ಆಗುತ್ತೆ, ನಾಳೆ ಸಂಜೆ ಸರ್ಕಲ್ ಆಗುತ್ತೆ. ಇದೇ ನಂದ ಸರ್ಕಲ್ ಅಲ್ಲಿ ಮೂರ್ ಜನ ದಬಾಕೊಂಡ್ ಬಿದ್ದಿದ್ದಾರೆ ಆಕ್ಸಿಸ್ಗಳಲ್ಲಿ.
ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಏನೋ ಈ ಒಂದು ಘಟನೆ ಆಗಿದೆ, ಅದಕ್ಕೆ ನಮ್ಮ ಇಲಾಖೆಯಿಂದ ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತು ಯಾರ ಘಟನೆಗೆ ಕಾರಣ ಆಗಿದ್ದಾರೆ ಅಂತಾರ ಮೂರು ಜನ ಏನ ಎ ಎಸ್ ಐಗಳಿದ್ದಾರೆ, ಮೂರು ಜನ ಈಗಾಗಲೇ ನಾನು ಅಮಾನತು ಪಡಿಸಿದ್ದೀವಿ. ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಅವರ ಮೇಲೆ ಇಲಾಖಾ ವಿಚಾರಣೆ ಆಗ್ತದೆ. ದಯವಿಟ್ಟು ಸಹಕರಿಸಿ. ಈಗ ಬಾಡಿ ಈಗಾಗಲೇ ನಾಲ್ಕು ತಾಸಾಯ್ತು ರಸ್ತೆ ಮೇಲೆ ಇದೆ. ಜಾಸ್ತಿ ಹೊತ್ತು ಇಟ್ಕೊಂಡು ಕುತ್ಕೊಳ್ಳೋದು ಬೇಡ. ನಾವು ನಿಮ್ ಜೊತೆ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ಇಲಾಖೆ ನಿಮ್ ಜೊತೆ ಇರ್ತದೆ. ಮತ್ತೆ ನೋಡು, ಮಗುವಿಗೆ ಕಾನೂನು ರೀತಿಯಿಂದ ಏನೇನೋ ನ್ಯಾಯ ಕೊಡಿಸ್ಬೇಕು, ಎಲ್ಲ ನ್ಯಾಯ ಕೊಡಿಸುವ ಜವಾಬ್ದಾರಿ ನಮ್ದಾಗಿದೆ. ನಾವು ಈಗಾಗಲೇ ಎಲ್ಲ ಸಂಬಂಧಿಕರ ಜೊತೆ ಸಹಿತ ಮಾತಾಡಿದೀವಿ. ದಯವಿಟ್ಟು ಎಲ್ಲರೂ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.